ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ತುಂಬ ದಿನ ಆಗೋಗಿತ್ತು ಡೈಲಿ ವ್ಲಾಗ್ಸ್ನ ಶೂಟ್ ಮಾಡಿ. ಸೊ ನ್ಯೂಸ್ ವಿಡಿಯೋ ಮಾಡೋದ್ರಿಂದ ನಾನು ಸ್ವಲ್ಪ ಈ ರೀತಿ ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡೋದು ಕಡಿಮೆನೇ, ನಿಮಗೆ ಗೊತ್ತೇ ಇರುತ್ತೆ. ಸೊ ಇಲ್ಲಿ ಮೇಕಪ್ ಮಾಡಿಸ್ಕೊತಾ ಇದ್ದೀನಿ. ಇಲ್ಲಿ ಮೇಕಪ್ ಮಾಡ್ತಾ ಇರೋರು ಬಂದು ಬಿಂದು ಗೌಡ ಅಂತ ಹೇಳ್ಬಿಟ್ಟು ಬೆಂಗಳೂರವರು. ಇವರು ಮೇಕಪ್ ಆರ್ಟಿಸ್ಟ್. ಇನ್ಸ್ಟಾಗ್ರಾಮಲ್ಲಿ ಪೇಜ್ ಕೂಡ ಇದೆ, ಬಿಂದು ಗೌಡ ಮೇಕ್ ಓವರ್ ಅಂತ ಹೇಳ್ಬಿಟ್ಟು. ಸೊ ಇವ್ರು ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರು ಆ್ಯಂಡ್ ತುಂಬ ದಿನದಿಂದ ಕಾಂಟ್ಯಾಕ್ಟ್ ಮಾಡ್ತಾನೆ ಇದ್ರು, ನಿಮಗೆ ಮೇಕಪ್ ಮಾಡ್ಕೊಡ್ಬೇಕು ಮೇಡಮ್, ಒಂದು ಚಾನ್ಸ್ ಕೊಡಿ ಅಂತ ಹೇಳ್ಬಿಟ್ಟು. ಸೊ ನನಗೆ ಯಾವುದು ಫಂಕ್ಷನ್ಸ್ ಇರಲಿಲ್ಲ, ಅಂದರೆ ಮದುವೆ ಫಂಕ್ಷನ್ಸ್ ಆಗಿರ್ಬೋದು, ಅದು ಇದು ಇತ್ತು ಅಂತ ಹೇಳಿದ್ರೆ ಮೇಕಪ್ ಮಾಡಿಸ್ಕೋಬೋದು. ಸುಮ್ಮನೆ ಹೇಗೆ ಮೇಕಪ್ ಮಾಡಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಕೂಡ ತುಂಬಾ ಡಿಲೇ ಮಾಡಿದೆ. ಬಟ್ ಫೈನಲಿ ಯೋಚನೆ ಮಾಡಿದಾಗ ಇದು ಮದುವೆ ಸೀಸನ್ ಅಲ್ವಾ, ಈ ರೀತಿ ಮೇಕಪ್ ಆರ್ಟಿಸ್ಟ್ಗಳಿಗೆ ಖಂಡಿತವಾಗ್ಲೂ ಆರ್ಡರ್ ಸಿಕ್ತು ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗತ್ತೆ. ಸೊ ಹಾಗಾಗಿ ಓಕೆ ಬಂದು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹೇಳಿದೆ. ನಮ್ಮೂರಲ್ಲಿ ಒಂದು ಚಿಕ್ಕದಾಗಿ ಹಬ್ಬ ಇತ್ತು, ಅಂದರೆ ನಮ್ಮೂರದೇ ಹಬ್ಬ. ಸೊ ಅವತ್ತಿನ ದಿನ ಮೇಕಪ್ನ ನಾನು ಮಾಡಿಸ್ಕೊಂಡೆ ಅವ್ರ ಹತ್ರ. ಪಾಪ ಬೆಂಗಳೂರಿಂದ ನಮ್ಮೂರವರೆಗೂ ಕೂಡ ಬಂದು ಮೇಕಪ್ ಮಾಡಿಕೊಟ್ರು. ಆ್ಯಂಡ್ ಹೇಗೆ ಮಾಡ್ತಾರೋ ಏನೋ ಅಂತ ಅನ್ಕೊಂತಾ ಇದ್ದೆ, ಬಟ್ ನಿಜವಾಗ್ಲೂ ಇಲ್ಲಿ ನೀವು ನೋಡ್ತಾ ಇರ್ಬೋದು ತುಂಬಾನೇ ಬ್ಯೂಟಿಫುಲ್ ಆಗಿ ಮಾಡಿಕೊಟ್ಟಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಈ ರೀತಿ ಮೇಕಪ್ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲಿ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ ಅಲ್ವಾ, ಇವ್ರಿಗೆ ಫೋನ್ ಮಾಡಿ ಅಥವಾ ವಾಟ್ಸ್ಆಪ್ ಮುಖಾಂತರ ವಿಚಾರಿಸಿ ನೀವು ಕೂಡ ಈ ರೀತಿ ಮೇಕಪ್ ಮಾಡಿಸ್ಕೋಬಹುದು. ಸೊ ಜಸ್ಟ್ ಬ್ರೈಡಲ್ ಮೇಕಪ್ ಮಾತ್ರ ಅಲ್ಲ, ಸೊ ನಿಮಗೆ ಸೀಮಂತ ಫಂಕ್ಷನ್ಗಾಗಿರ್ಬೋದು ಅಥವಾ ಯಾವ್ದಾದ್ರು ಬರ್ತ್ಡೇ ಪಾರ್ಟಿಗೆ ಹೋಗೋದಾಗಿರ್ಬೋದು, ಅಥವಾ ನೀವು ಮದ್ವೆ ಹೆಣ್ಣಿಗೆ ಮದ್ವೆಗೆ ಅಂತಾನೆ ಮೇಕಪ್ ಮಾಡಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಬೇರೆಯವ್ರ ಮದ್ವೆಗೆ ನೀವು ಗೆಸ್ಟ್ ಆಗಿ ಹೋಗ್ತಾ ಇದ್ದೀರಾ ಅಂದ್ರೂ ಕೂಡ ಸಿಂಪಲ್ ಆಗಿ ಮೇಕಪ್ ಬೇಕು, ನ್ಯಾಚುರಲ್ ಲುಕ್ ಆಗಿ ಕಾಣಬೇಕು ಅಂತ ಹೇಳಿದ್ರು ಕೂಡ ಮಾಡ್ಕೊಡ್ತಾರೆ. ಅಂಡ್ ತುಂಬಾನೇ ಕಡಿಮೆ ಪ್ರೈಸ್ ಇದೆ. ಸೊ ತುಂಬಾನೇ ರೀಸನಬಲ್ ಪ್ರೈಸ್ಗೆ ಇವರು ಈ ರೀತಿ ಮೇಕಪ್ನ ಮಾಡ್ಕೊಡ್ತಾ ಇದ್ದಾರೆ. ಅಂಡ್ ನೀವೇನಾದ್ರೂ ನನ್ನ ಸಬ್ಸ್ಕ್ರೈಬರ್ಸ್ ಅಥವಾ ವೀವರ್ಸ್ ಆಗಿದ್ದು ಇಲ್ಲಿ ಅನಿತಾ ಶಮನ್ ಚಾನಲ್ ಅಲ್ಲಿ ನೋಡಿ ನಾವು ನಿಮ್ಗೆ ಕಾಲ್ ಮಾಡ್ತಾ ಇದ್ದೀವಿ, ನಮಗೂ ಕೂಡ ಈ ರೀತಿ ಮೇಕಪ್ ಬೇಕು ಅಂತ ಹೇಳಿ ಕೇಳಿದ್ರೆ ಖಂಡಿತವಾಗ್ಲೂ ಇನ್ನೂ ತುಂಬಾ ಕಡಿಮೆ ಪ್ರೈಸ್ಗೆ ಮೇಕಪ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂಡ್ ನಿಮ್ದು ಯಾವುದೇ ಊರಾಗಿದ್ರು, ಎಷ್ಟೇ ದೂರ ಊರಿದೆ ಅಥವಾ ನಮ್ದು ಬೇರೆ ಡಿಸ್ಟಿಕ್ಕು ಅಲ್ಲಿಗೆಲ್ಲ ಬಂದ್ ಮಾಡ್ಕೊಡ್ತಾರ ಅನಿತಾ, ನಮ್ದು ಹಳ್ಳಿ ಇದೆ ಅಥವಾ ಸಿಟಿ ಇದೆ ಅಂದ್ರೂ ಕೂಡ ಖಂಡಿತವಾಗ್ಲೂ ಬೆಂಗಳೂರಿಂದ ಅವರು ಹಳ್ಳಿ ಇದ್ರೂ ಬರ್ತಾರೆ, ಯಾವುದೇ ಸಿಟಿ ಇದ್ರೂ ಕೂಡ ನಿಮ್ಮ ಊರಿಗೆ ನೀವಿರುವಂತ ಪ್ಲೇಸ್ಗೆ ಬಂದು ಮೇಕಪ್ ಮಾಡ್ಕೊಡ್ತಾರೆ, ಓಕೆನಾ? ಸೊ ಮತ್ತೆ ಆಗ್ತಡ ಇವ್ರ ಫೋನ್ ನಂಬರ್ನ ನೀವು ಕೂಡ ಸೇವ್ ಮಾಡಿ ಇಟ್ಕೊಂಡಿರಿ. ನಿಮ್ಮ ಮನೇಲಿ ಯಾವ್ದಾದ್ರು ಫಂಕ್ಷನ್ಸ್ ಆಯ್ತು ಅಂತ ಹೇಳಿದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಮೇಕಪ್ನ ಮಾಡಿಸ್ಕೊಳ್ಳಿ, ಓಕೆನಾ? ಅಂಡ್ ನಿಮ್ಗೆ ಅನ್ನಿಸ್ತಾ ಇರ್ಬೋದು ಅನಿತಾ ಯಾಕೆ ಮನೆಯಿಂದ ಹೊರಗಡೆ ನಿಂತ್ಕೊಂಡು ಮೇಕಪ್ ಮಾಡಿಸ್ಕೊಂತಾ ಇದಾರಲ್ಲ ಅಂತ ಹೇಳ್ಬಿಟ್ಟು. ಆಕ್ಚುಲಿ ಹಳ್ಳಿ ಅಂತ ಅಂದ್ರೆ ಯಾವಾಗ್ಲೂ ಕರೆಂಟ್ ಇರೋದೇ ಇಲ್ಲ, ನಿಮಗೆ ಗೊತ್ತಿರುತ್ತೆ ಹಳ್ಳಿಯವ್ರು ಯಾರಾದ್ರೂ ಇರ್ತೀರಾ ಅಂತ ಹೇಳಿದ್ರೆ. ಸೊ ನಾನು ಕೂಡ ಹಾಸನಿಂದ, ನಮ್ದು ಹಳ್ಳಿ ಸ್ವಂತ ಊರ್ ಬಂದು.
ಸೊ ನಮ್ಮ ಹಳ್ಳಿನಲ್ಲಿ ಯಾವಾಗಲೂ ಕರೆಂಟ್ ತೆಗಿತಾನೆ ಇರ್ತಾರೆ. ಒಳಗಡೆ ಫೋಟೋ ಶೂಟ್ ಎಲ್ಲ ಮಾಡಿಸ್ಲಿಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಕರೆಂಟ್ ಇಲ್ಲ ಅಂತ ಹೇಳಿದ್ರೆ. ಸೊ ಹಾಗಾಗಿ ಮನೆಯಿಂದ ಹೊರಗಡೆ ಆದರೆ ತುಂಬ ನ್ಯಾಚುರಲ್ ಆಗಿ ಬೆಳಕಿರುತ್ತೆ ಅಲ್ವಾ, ಸೊ ಅದೇ ಸಾಕಾಗತ್ತೆ, ಯಾವ ರಿಂಗ್ ಲೈಟು ಕೂಡ ಬೇಕಾಗೋದಿಲ್ಲ ಇಲ್ಲಿ. ಸೊ ಅದಕ್ಕೋಸ್ಕರ ನಾನು ಹೊರಗಡೆನೇ ಮೇಕಪ್ ಮಾಡಿಸ್ಕೊಂಡ್ಬಿಟ್ಟೆ. ಸೊ ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬಿಡಿ ಆಮೇಲೆ. ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ. ಸೊ ನಾನು ಮೇಕಪ್ ಮಾಡಿಸಿದ್ದು ನಮ್ಮೂರ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು, ಬಟ್ ಇಲ್ಲಿ ಪುಣ್ಯನ್ಗೆ ಹೆಸರಿಡ್ತಾ ಇದ್ವಿ. ಆ್ಯಕ್ಚುಲಿ ಪುಣ್ಯ ಅಂತ ಹೇಳಿ ಆಲ್ರೆಡಿ ಹೆಸರಿಟ್ಟಿದ್ದೀವಿ, ಆದರೆ ನಮ್ಮ ಮನೆಯಲ್ಲಿ ಹೇಗೆ ಅಂತ ಹೇಳಿದ್ರೆ ದೇವ್ರ ಹೆಸರು ಅಂತ ಹೇಳ್ಬಿಟ್ಟು ಇನ್ನೊಂದು ಹೆಸರು ಕೂಡ ಇಡ್ತೀವಿ. ಹಾಗೆ ನನ್ನ ಮಗಳಿಗೋಸ್ಕರ ಮನೆಯಲ್ಲಿ ಒಂದು ಚಿಕ್ಕದಾಗಿ ಪೂಜೆ ಕೂಡ ಇಟ್ಕೊಂಡಿದ್ವಿ, ಹಾಗಾಗಿ ಪೂಜೆ ಮಾಡ್ತಾ ಇದೀವಿ ಇಲ್ಲಿ. ಸೊ ಈ ಪೂಜೆ ಸ್ಟಾರ್ಟ್ ಆಗಿದ್ದು ಬೆಳಗ್ಗಿನ ಜಾವ 6:30ನಲ್ಲಿ. ಸೊ ಇಲ್ಲಿ ಶಾಸ್ತ್ರಿಗಳು ಹೇಳಿದ್ರು 6 ಗಂಟೆಯಿಂದಾನೇ ಪೂಜೆನ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ನಾವು ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಾಗಿತ್ತಲ್ವಾ. ಸೊ ಅಲ್ಲೂ ಕೂಡ ಹೋಗಿ ಪುಣ್ಯನ್ಗೆ ದೇವ್ರ ಹೆಸರು ಕಟ್ಕೊಂಡು ಹಾಗೆ ಮುಡಿ ಕೂಡ ಕೊಡ್ಬೇಕಾಗಿತ್ತು. ಪುಣ್ಯಂಗೆ ಜಾಸ್ತಿ ಕೂದಲು ಬಂದ್ಬಿಟ್ಟಿತ್ತು, ಹುಟ್ಟಾಗ್ಲೇ ಅವಳಿಗೆ ತುಂಬಾ ಕೂದಲಿತ್ತು. ನೋಡಿ ಈಗಲೇ ಒಂದು ಜುಟ್ಟು ಕಟ್ಬೋದು ಅವಳಿಗೆ. ಸೊ ಹಂಗಾಗಿ 5 ತಿಂಗಳಿಗೆ ಮುಡಿ ಕೊಟ್ಬೇಡ ಅಂತ ಹೇಳ್ಬಿಟ್ಟು ಮನೇಲಿ ಫಸ್ಟ್ ಪೂಜೆ ಮಾಡಿಸ್ಬಿಟ್ಟು ಅದಾದ ನಂತರ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ವಿ. ಆ್ಯಂಡ್ ಇವಾಗ ಹಸು ಕರು ಪೂಜೆ ಕೂಡ ಮಾಡ್ತಾ ಇದ್ವಿ. ಅಂದರೆ ಶಾಸ್ತ್ರಿಗಳು ಹೇಗೆಲ್ಲ ಹೇಳ್ತಾರೋ ಅವಳಿಗೆ ಒಳ್ಳೇದಾಗ್ಲಿಕ್ಕೆ ಆ ರೀತಿ ಎಲ್ಲ ಪೂಜೆನ ಮಾಡ್ತಾ ಇದ್ದೀವಿ. ತುಂಬ ಖುಷಿಯಾಗೋಯ್ತು ನನಗಂತೂ ಈ ರೀತಿ ಪೂಜೆ ಮಾಡಿಸಿದ್ದು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಹಳ್ಳಿ ನೇಚರ್ ಎಷ್ಟು ಚೆನ್ನಾಗಿದೆ ಅಲ್ವಾ. ನನಗಂತೂ ನಮ್ಮ ಊರಿಗೆ ಬಂದರೆ ತುಂಬ ಖುಷಿ ಆಗ್ಬಿಡತ್ತೆ. ಅಂದರೆ ನಮ್ಮ ಮನೆ ಮುಂದೆನೆ ನಾವು ಎಲ್ಲ ಥರದ್ದು ಹಣ್ಣು ಮತ್ತು ತರಕಾರಿಗಳು ಹಾಗೆ ಕಬ್ಬು ಹೂವು ಎಲ್ಲ ಬೆಳ್ಕೊಂಡ್ಬಿಟ್ಟಿದ್ದೀವಿ. ಸೊ ಏನು ಹೊರ್ಗಡೆ ಹೋಗಿ ತರೋ ಹಾಗೆ ಇಲ್ಲ, ಮನೆ ಹತ್ರನೇ ಸಿಕ್ಬಿಡುತ್ತೆ, ಅಲ್ಲೇ ಫ್ರೆಶ್ ಆಗಿ ತಗೊಂಡು ತಿನ್ಬಿಡ್ಬೋದು, ಅಷ್ಟು ಖುಷಿ ಆಗತ್ತೆ. ಆ್ಯಂಡ್ ಇಲ್ಲಿ ನಿಮ್ಗೆ ಅನ್ನಿಸ್ತಾ ಇರ್ಬೋದು ಏನಿದು ಹಸು ಕರು ಪೂಜೆ ಮಾಡ್ತಾ ಇದ್ದಾರಲ್ಲ ಮಗಳಿಗೋಸ್ಕರ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನನ್ನ ಪುಣ್ಯ ಬೇಬಿಗೆ ಹಸು ಕರು ದಾನ ಕೊಡಬೇಕು ಅಂತ ಹೇಳ್ಬಿಟ್ಟು ಅವಳು ಹುಟ್ಟಿದಾಗ ಶಾಸ್ತ್ರದಲ್ಲಿ ಹೇಳಿದ್ರು. ಹಾಗಾಗಿ ತುಂಬ ಚೆನ್ನಾಗಿತ್ತು ಅವಳ ಜಾತಕ ಎಲ್ಲ. ಸೊ ಕೊಟ್ಬೇಡ ಅಂತ ಹೇಳ್ಬಿಟ್ಟು ಆ ಪೂಜೆ ಕೂಡ ಮಾಡಿಸ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನನ್ನ ಮಗಳು ಬಗ್ಗಿ ಆಶೀರ್ವಾದ ತಗೊಳಕ್ ಹೋದ ತಕ್ಷಣ ಹಸು ಬಲ್ಗಾಲೆತ್ತಿ ಆಶೀರ್ವಾದ ಮಾಡಿಬಿಡ್ತು, ತುಂಬ ಖುಷಿಯಾಗೋಯ್ತು. ಸೊ ಆ ರೀತಿ ಬಲ್ಗಾಲ್ ಎತ್ತಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಶಾಸ್ತ್ರಿಗಳು ಕೂಡ ಹೇಳ್ತಾ ಇದ್ರು. ಆ್ಯಂಡ್ ನಾನು ಮತ್ತೆ ಶಮಂತ್ ಇಬ್ರು ಕೂಡ ಪೂಜೆ ಮಾಡ್ತಾ ಇದ್ವಿ. ಆ್ಯಂಡ್ ಇಲ್ಲಿ ರಿಯಲ್ ಆಗಿ ಹಸು ಕರ ಇಸ್ಕೊಳ್ಳೋದಿಲ್ಲ, ಬೆಳ್ಳಿ ಹಸು ಕರು ಬರುತ್ತೆ ಅಲ್ವಾ, ಸೊ ಅದನ್ನ ಒಡವೆ ಅಂಗಡಿನಲ್ಲಿ ತಗೊಂಡ್ ಬಂದಿದ್ವಿ, ಅದನ್ನ ಕೊಟ್ವಿ. ಬಟ್ ಶಾಸ್ತ್ರದ ಪ್ರಕಾರ ಅಂದ್ರೆ ನಿಜವಾದ ಹಸು ಕರುನೇ ಪೂಜೆ ಮಾಡ್ಬೇಕಂತೆ. ಸೊ ಹಾಗಾಗಿ ಅದನ್ನು ಕೂಡ ನಾವು ಮಾಡಿದ್ವಿ. ಪೂಜೆ ಎಲ್ಲ ಮುಗೀತು ಇವಾಗ. ಕಾಣಿಸ್ತೈತಾ? ಟಾಪ್ ಯಾಕಂಡೈತೆ ಪುಣ್ಯ? ಎಲ್ಲ ಗೊತ್ತೇ ಇರುತ್ತೆ ಪುಣ್ಯ ಅಂತ ಹೇಳ್ಬಿಟ್ಟು ಈಗಾಗಲೇ ಹೆಸರನ್ನು ರಿವೀಲ್ ಕೂಡ ಮಾಡಿದ್ದೆ ನಾನು. ಆದ್ರೆ ದೇವ್ರ ಹೆಸರು ಕೂಡ ಇಡ್ತೀವಿ ನಮ್ಮ ಕಡೆ. ಹಾಗಾಗಿ ನಮ್ಮ ಮನೆ ದೇವರು ಉಚ್ಚಮ್ಮ ಅಂತ ಹೇಳ್ಬಿಟ್ಟು, ಸೊ ನಮ್ಮೂರಲ್ಲೇ ಇರೋದು, ಅಲ್ಲಿಗೆ ಹೋಗ್ಬಿಟ್ಟು ಅವಳಿಗೆ ಹೆಸರು ಕಟ್ಕೊಂಡ್ಬಿಟ್ಟು ಬರ್ತೀವಿ. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ದೇವಸ್ಥಾನಕ್ಕೆ ಹೋದ್ಮೇಲೆ ಮತ್ತೆ ಅಲ್ಲಿ ಸಾಧ್ಯ ಆದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪುಣ್ಯ ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು ಪುಣ್ಯ, ಹಾಯ್.
ಈ ಕೈ, ಈ ಕೈ, ಈ ಕೈ, ಈ ಕೈ.
ನನ್ನ ಮಗ ನೋಡ್ರಿ ಅಲ್ಲಿ ಆಟ ಆಡ್ತೈತೆ. ಪುಣ್ಯ, ಪುಣ್ಯ, ಸ್ಮೈಲ್ ಪುಣ್ಯ. ಏನಂತ ಹೆಸರು ಇಟ್ಕಂತೀರ ನೀವು ದೇವ್ರದ್ದು? ಪುಣ್ಯ ತೋಷಿ ಬಾ ಮಗ್ನೆ.
ಆತು ಟೈಮು.
ಎಂತ ಮನ್ನ ಮನ್ನ, ಬಾ ಹೋಗೋಣ ದೇವಸ್ಥಾನಕ್ಕೆ ಬಾ, ಪಪ್ಪ ಬರುತ್ತೆ.
ಸೊ ಹೀಗೆ ಸುತ್ತ ತೋರಿಸ್ತಾ ಇದ್ದೀನಿ ನಮ್ಮ ಮನೆ ಮುಂದೆ ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಮಾವ ಏನೋ ಹಸಿನ ವ್ಯಾಪಾರ ಮಾಡ್ತಾ ಇದ್ದಾರೆ, ಅಂದರೆ ಹಸುನ ಮಾರಾಟ ಎಲ್ಲ ಮಾಡ್ತಾರೆ ಅವರು. ಸೊ ಹಾಗಾಗಿ ಆ್ಯಂಡ್ ಒಳಗಡೆ ಬಂದೆ, ನೋಡ್ತಾ ಇರ್ಬೋದು ಇಲ್ಲಿ ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿದ್ದು ಇಲ್ಲಿ ಹಾಕ್ಕೊಂಡಿದ್ದೀನಿ ಒಂದು ಫ್ರೇಮು. ಅಂದರೆ ಅವರೇ ಕೊಡ್ತಾರೆ ಅಲ್ವಾ. ಸುವರ್ಣ ಸೂಪರ್ ಸ್ಟಾರ್ ಸೀಸನ್ 2ನಲ್ಲಿ ಅಟೆಂಡ್ ಮಾಡಿದ್ದೆ. ಸೊ ತುಂಬಾ ಖುಷಿ ಇದೆ, ಅದೊಂಥರ ಮೆಮೊರಬಲ್ ಅಂತಲೇ ಹೇಳ್ಬೋದು. ಅಂದರೆ ನಾನು ಹಾಸನಲ್ಲಿರೋದ್ರಿಂದ ಊರಿಗೆ ಬಂದಾಗ ಈ ರೀತಿ ನೋಡೋದೇ ಒಂಥರ ಖುಷಿ ನನಗೆ. ನನಗೆ ಏನೇ ಅವಾರ್ಡ್ ಬಂದರೂ ಕೂಡ ಈ ರೀತಿ ನಮ್ಮ ಮನೇಲೇ ಹಾಕೋಗಿರ್ತೀನಿ, ಅಂದರೆ ಊರಲ್ಲಿ ಹಳ್ಳಿನಲ್ಲಿ ನನ್ನ ಹಸ್ಬೆಂಡ್ ಮನೇಲಿ ಇಟ್ಟಿರ್ತೀನಿ. ಇದು ಕೂಡ ನಂದು ಯೂಟ್ಯೂಬ್ದು ಸಿಲ್ವರ್ ಪ್ಲೇ ಬಟನ್ನು, ನನಗೆ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಆದಾಗ ಕೊಟ್ಟಿದ್ದಂಥದ್ದು. ಇವಾಗ ನಿಯರ್ 4.5 ಲಕ್ಷ ಸಬ್ಸ್ಕ್ರೈಬರ್ಸ್ ನನ್ನ ಯೂಟ್ಯೂಬ್ ಚಾನಲ್ ಇದೆ. ಸೊ ತುಂಬಾ ಖುಷಿ ಆಗತ್ತೆ. ಸೊ ಎಷ್ಟು ಬೇಗ ಇಷ್ಟು ಬೆಳವಣಿಗೆ ಆಯಿತು ಅಂತ ಹೇಳ್ಬಿಟ್ಟು ಅದೆಲ್ಲ ನಿಮ್ಮಿಂದನೇ ಸಾಧ್ಯ. ಯಾರ್ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ ನಿಜವಾಗ್ಲೂ ಹೇಳ್ತೀನಿ ಹೃದಯಪೂರ್ವಕ ಮತ್ತೊಮ್ಮೆ ಧನ್ಯವಾದಗಳು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ದೇವರಿಗೆ ಸೊಂಟು ಡಾಬ್ನ ತಗೊಂಡು ಬಂದಿದ್ವಿ. ಸೊ ನಮ್ಗೇನಾದ್ರೂ ಹೆಣ್ಮಗು ಆದ್ರೆ ಏನಾದ್ರೂ ಬೆಳ್ಳಿ ಒಡವೆನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಶಮಂತ್ ಅನ್ಕೊಂಡಿದ್ರಂತೆ. ಸೊ ಹೆಣ್ ಪಾಪುನೇ ಆಯ್ತಲ್ವಾ ಎರಡನೇದು. ಸೊ ಹಾಗಾಗಿ ತುಂಬಾ ಖುಷಿ ಆಗೋಯ್ತು. ಸೊ ಏನ್ ಒಡವೆ ಮಾಡಿಸೋದು ಅಂತ ಹೇಳಿ ಗೊತ್ತಾಗ್ತಿರ್ಲಿಲ್ಲ. ಆಗ ಅರ್ಚಕರನ್ನ ಕೇಳಿದಾಗ ಅವರೇ ಹೇಳಿದ್ರು, ಅಂದ್ರೆ ದೇವರಿಗೆ ಬೆಳ್ಳಿ ಸೊಂಟು ಡಾಬಿಲ್ಲ ಅದನ್ನೇ ತಂದ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅದನ್ನು ಕೂಡ ತಗೊಂಡ್ಬಂದಿದ್ದೆ. ಅದು ಬಾಕ್ಸ್ ಮಾತ್ರ ಅಶ್ವಿನಿ ಜ್ಯುವೆಲರ್ಸ್ ಅಂತ ಇದೆ. ಆಕ್ಚುಲಿ ನಾನು ಅದನ್ನು ತಗೊಂಬಂದಿದ್ದು ಹಾಸನಲ್ಲಿ ಕನಕ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು. ಅಲ್ಲಿ ಬೆಳ್ಳಿ ಒಡವೆ ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಪ್ಯೂರಿಟಿ ಎಲ್ಲ. ನಾನು ಅಲ್ಲೇ ಪರ್ಚೇಸ್ ಮಾಡ್ತೀನಿ. ಬಟ್ ಬಾಕ್ಸ್ ಇದು ನಂದು ಲಾಂಗ್ ಹಾರದ ಬಾಕ್ಸು. ಸೊ ಇದಕ್ಕೆ ಹಾಕಿ ಕೊಟ್ಟರೆ ಚೆನ್ನಾಗಿರುತ್ತೆ ಉದ್ದಕ್ಕೆ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಹಾಕಿದ್ದೆ ಅಷ್ಟೇನೆ. ಆ್ಯಂಡ್ ಇವಾಗ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಲ್ವಾ, ಹಣ್ಣು ಕಾಯಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಆ್ಯಂಡ್ ಈಗಾಗಲೇ ಟೈಮ್ ಬಂದು ಮೇ ಬಿ 9 ಗಂಟೆ ಆಗಿರ್ಬೋದು. 9:30 ಒಳಗಡೆ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮೂರಲ್ಲಿ ಅರ್ಚಕರು ಹೇಳಿದ್ರು. ಸೊ ನಮ್ಮೂರಲ್ಲೇ ದೇವಸ್ಥಾನ ಇರೋದ್ರಿಂದ ಬೇಗ ಪಟ್ ಅಂತ ಹೇಳಿ ಹೋಗ್ಬಿಡ್ಬೋದು. ಸೊ ಇಲ್ಲಿ ಬೂಂದಿ ಕೂಡ ತಗೊಂಡು ಬಂದಿದ್ವಿ. ಅಂದರೆ ಪುಣ್ಯನ್ಗೆ ದೇವರ ಹೆಸ್ರಿಡ್ಬೇಕಲ್ವಾ, ಹೆಸ್ರಿಟ್ಟಾದ್ಮೇಲೆ ಅಲ್ಲಿ ಬಂದಿರುವಂಥ ಜನಗಳಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ತೊಗೊಂಡ್ಬಂದಿದ್ದೀನಿ. ಆ್ಯಂಡ್ ಸೀರೆ, ಬಳೆ, ಒಡವೆ ಎಲ್ಲ ಕೂಡ ತಗೊಂಡು ದೇವಸ್ಥಾನಕ್ಕೆ ಬಂದ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಪುಣ್ಯಂಗೆ ನೀರು ಹಾಕ್ತಾ ಇದ್ದಾರೆ. ಅಂದರೆ ಈಗ ಮುಡಿ ಕೊಡಬೇಕು. ಸೊ ಫಸ್ಟು ಮುಡಿ ಕೊಟ್ಕೊಂಡು ಬನ್ನಿ, ಅದಾದ ನಂತರ ಪೂಜೆ ಮಾಡಿಸಿ ಅಂತ ಹೇಳಿದ್ರು. ನನ್ನ ಮಗಳು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ನೋಡಿ. ಫಸ್ಟ್ ಟೈಮ್ ಮುಡಿ ಕೊಡ್ತಾ ಇದ್ದೀವಿ. ಒಂದು ಸ್ವಲ್ಪನೂ ಅಳ್ಳಿಲ್ಲ. ಬಟ್ ನನ್ನ ಮಗ ಈಗಾಗಲೇ ಎದ್ರುಕೊಂತಾ ಇದ್ದಾನೆ, ಅವಳು ಹೆಂಗೆ ಕೊಡಿಸ್ಕೊತಾ ಇದ್ದಾಳು ಅಂತ ಹೇಳ್ಬಿಟ್ಟು. ಸೊ ಈಗ ಮಗುಂಗೆ ಕೂಡ ಕೊಡಿಸ್ತಾ ಇದ್ವಿ ತೋಷಿತ್ಗೆ. ಸೊ ಇದಂತೂ ಸಖತ್ತು ಹತ್ಬಿಡ್ತು, ಪಾಪ ಅನ್ನಿಸ್ತಾ ಇತ್ತು. ಅವ್ರು ಅದನ್ನೇ ನಗಾಡ್ತಾ ಇದ್ರು, ಚಿಕ್ಕವಳೇ ಅಳ್ಳಿಲ್ಲ, ಇವನು ಇಷ್ಟೊಂದು ಹಠ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು. ಮಕ್ಳಾಗೆ ಅಲ್ವಾ, ದೊಡ್ಡವರಾದ್ಮೇಲೆ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಸೊ ಈ ರೀತಿ ಮುಡಿ ಕೊಡ್ಸೋದು ಅಂದರೆ ತೋಷಿತ್ತಂತೂ ತುಂಬಾನೇ ಅಳ್ತಾನೆ. ಬಟ್ ಪುಣ್ಯಂಗೆ ಏನು ಗೊತ್ತಾಗೋದಿಲ್ಲ ಅಲ್ವಾ, ಹಾಗಾಗಿ ಅವಳಿಗೇನು ಅಳು ಬರಲಿಲ್ಲ ಅನ್ಸುತ್ತೆ. ಆ್ಯಂಡ್ ಇದು ಶ್ರೀ ಉಚ್ಚಮ್ಮ ದೇವಿ ಅಂತ ಹೇಳ್ಬಿಟ್ಟು ನಮ್ಮೂರಲ್ಲೇ ಇರುವಂಥ ದೇವ್ರಿದು.
ನೀವು ಕೇಳ್ಬೋದು ಯಾವ ಊರು ಅನಿತಾ ನಿಮ್ಮದು ಅಂತ ಹೇಳ್ಬಿಟ್ಟು. ನಂದು ಗಂಡನ ಮನೆ ಬಂದು ಏನು ಉಳ್ಳಾವಳ್ಳಿ ಅಂತ ಹೇಳ್ಬಿಟ್ಟು ಹಿರಿಸಾವೆ ಹತ್ರ ಬರುತ್ತೆ. ನೋಡಿ, ಈಗಾಗಲೇ 10:15 ಆಗೋಯ್ತು ಟೈಮು. ಸೊ ನಾವು ಕೂಡ ಬೇಗ ಬಂದಿದ್ವಿ, ಬಟ್ ಮುಡಿ ಎಲ್ಲ ಕೊಟ್ಕೊಂಡು ಬರೋ ಅಷ್ಟರಲ್ಲಿ ಇಲ್ಲಿ ಪೂಜೆ ಮಾಡೋದು ಕೂಡ ಲೇಟ್ ಆಗೋಯ್ತು. ಆ್ಯಂಡ್ ಇವಾಗ ದೇವರ ಅಲಂಕಾರ ಕೂಡ ಮಾಡ್ತಾ ಇದ್ರು. ಹಾಗೆ ಇಲ್ಲಿ ಪಟ್ಟಿ ಕೂಡ ಹಾಕ್ತಾ ಇದ್ದಾರೆ. ಇದನ್ನ ನೋಡಿ ತುಂಬ ಖುಷಿ ಆಗೋಯ್ತು ನನಗೆ. ಸೊ ದೇವರು ಸದ್ಯಕ್ಕೆ ಇಷ್ಟ್ರ ಮಟ್ಟಿಗೆ ನಮ್ಮನ್ನ ಇಟ್ಟಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ನನಗೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಯಿತು. ಆ್ಯಂಡ್ ಈ ಸೊಂಟು ಡಬ್ಬಗೆ ಹಿಂದೆ ದಾರಾನ ಕಟ್ಟಿಸ್ಕೊಂಡು ಬನ್ನಿ ಅಂತ ಹೇಳಿದರು. ಅಂದರೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಅವ್ರು ಕಟ್ಕೊಬೋದಲ್ವ, ಹಿಂದೆ ಎಷ್ಟೇ ಉದ್ದ ಬೇಕು ಅಂದ್ರೂ. ಸೊ ಆ ರೀತಿನೇ ಮಾಡಿಸ್ಕೊಂಡು ಬಂದಿದ್ದೆ. ಆ್ಯಂಡ್ ನಿಜವಾಗ್ಲೂ ಇವತ್ತು ನಾವು ಏನೇ ಒಂದು ದುಡಿತಾ ಇದ್ದೀವಿ ಅಂತ ಹೇಳಿದ್ರು ಆ ತಾಯಿ ಆಶೀರ್ವಾದದಿಂದನೇ ದುಡಿತಾ ಇರ್ತೀವಿ ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ನಾವು ಎಷ್ಟೊಂದೆಲ್ಲ ದುಡಿತಾ ಇರ್ತೀವಿ. ಸೊ ಅದರಲ್ಲಿ ದೇವ್ರಿಗೆ ಒಂದು ಸಾಸಿವೆ ಕಾಳ್ಗತ್ರನೂ ನಾವು ಕೊಟ್ಟಿರೋದಿಲ್ಲ. ಬಟ್ ಇವತ್ತು ನನಗೇನೋ ಒಂಥರ ಮನ್ಸಿಗೆ ನೆಮ್ಮದಿ ಆಗ್ತಾ ಇತ್ತು. ಆ್ಯಂಡ್ ನಿನ್ನೆ ನೈಟೇ ಹೋಗ್ಬಿಟ್ಟು ಸೀರೆನ ಅರ್ಚಕರ ಮನೆಗೆ ಕೊಟ್ಟು ಬಂದಿದ್ವಿ, ಹುಡ್ಸಿ ನಾಳೆ ಅಂತ ಹೇಳ್ಬಿಟ್ಟು. ಬಟ್ ನಮಗಿಂತ ಮುಂಚೆ ಪಾಪ ಯಾರೋ ಇನ್ನೊಬ್ರು ಬಂದು ಕೊಟ್ಟೋಗಿದ್ರಂತೆ, ನಮ್ಮ ಸೀರೆ ಉಡ್ಸಿ ಅಂತ ಹೇಳ್ಬಿಟ್ಟು. ಅಂದರೆ ಶುಕ್ರವಾರ ಯಾರಾದರೂ ಒಬ್ರು ಸ್ಯಾರಿ ತಂದು ಕೊಡ್ತಾನೆ ಇರ್ತಾರೆ ದೇವ್ರಿಗೆ ನಮ್ಮೂರಲ್ಲಿ. ಸೊ ಇವತ್ತು ನಮ್ಮ ಪೂಜೆ ಇತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ಕೂಡ ತಂದಿದ್ವಿ. ಬಟ್ ಅವ್ರು ಫಸ್ಟ್ ಬಂದಿದ್ರಲ್ವಾ ಅಂತ ಹೇಳ್ಬಿಟ್ಟು ಅವ್ರು ದುಡಿಸ್ಬೋದಾ ಅಂತ ಹೇಳಿ ಕೇಳಿದ್ರು. ಖಂಡಿತವಾಗ್ಲೂ ಯಾರ್ದಾದ್ರೇನು, ಸೊ ಫಸ್ಟ್ ಯಾರು ಬಂದಿರ್ತಾರೆ ಅವ್ರದ್ದೇ ಉಡಿಸ್ಬೇಕಲ್ವಾ, ಹಾಗಾಗಿ ಸರಿ ಮುಂದಿನ ವಾರಕ್ಕೆ ಉಡ್ಸಿ ಅಂತ ಹೇಳ್ಬಿಟ್ಟು ನಾವು ಕೂಡ ಸುಮ್ಮನಾದ್ವಿ. ಆ್ಯಂಡ್ ಪುಣ್ಯಂಗೆ ಇಲ್ಲಿ ಹೆಸರು ಅವರೇ ಕೂಗಿದ್ರು ದೇವ್ರ ಮುಂದೆ. ಸೊ ಏನು ಹೆಸರು ಅಂತ ಕೇಳೋದಾದ್ರೆ ಶ್ರೀಲಕ್ಷ್ಮಿ ಅಂತ ಹೇಳ್ಬಿಟ್ಟು. ಸೊ ಶ್ರೀಲಕ್ಷ್ಮಿ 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 ಅಂತ ಹೇಳ್ಬಿಟ್ಟು 3 ಸತಿ ಕೂಗಿದ್ರು. ಸೊ ನನಗೆ ದೇವ್ರ ಹೆಸರು ಇದೇ ಕಟ್ಟಬೇಕು ಅಂತ ಆಸೆ ಇತ್ತು. ಆ್ಯಂಡ್ ಹೆಸರು ಕೂಗ್ಬಿಟ್ಟು ಅವಳ ಬಾಯಿಗೆ ಸ್ವಲ್ಪ ಜೇನುತುಪ್ಪನ ನೆಕ್ಸಿದ್ರು. ಸೊ ಇಷ್ಟೇ ನಮ್ಮ ಕಡೆ ಹೆಸರು ಕಟ್ಟೋದು ಅಂತ ಹೇಳಿದ್ರೆ ತುಂಬ ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ. ಸೊ ನಮ್ಮ ಹಳ್ಳಿನಲ್ಲಿ ನಮ್ಮ ಮನೇಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿನಲ್ಲಿ ಮಾಡಿಸ್ದೆ ನಾನು. ಆ್ಯಂಡ್ ಇನ್ನು ಬರ್ತಡೇ ಅದೆಲ್ಲ ತುಂಬ ಗ್ರ್ಯಾಂಡಾಗಿ ಮಾಡೇ ಮಾಡ್ತೀವಿ ಅಲ್ವಾ. ಸೊ ನಾಮಕರಣ ದೇವಸ್ಥಾನದಲ್ಲೇ ನಾನು ಮುಗಿಸ್ಬಿಟ್ಟೆ. ಸೊ ಫೈನಲಿ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು, ಮನಸ್ಸಿಗೆ ತುಂಬಾ ನೆಮ್ಮದಿ ಅನ್ನಿಸ್ತು. ಸೊ ತುಂಬ ಖುಷಿ ಕೊಡ್ತು ಒಂಥರ ದೇವಸ್ಥಾನಕ್ಕೆ ಬಂದರೆ. ಅದರಲ್ಲೂ ನಾವು ಅಂದ್ಕೊಂಡಿದ್ದೆಲ್ಲ ಆಗಿದೆ ಅಂತ ಅಂದರೆ ಇನ್ನೂ ಕೂಡ ನೆಮ್ಮದಿಯಾಗಿರ್ತೀವಿ. ಈಗಾಗಲೇ ನನ್ನ ಮಗಳು ಮಲಗಿಬಿಟ್ಟಿದ್ಲು, ನನ್ನ ಮಗ ಕೂಡ ಮಲಗಿದ್ದ, ಈಗ ಎದ್ದಿದ್ದಾನೆ. ಸೊ ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ವಿ. ಆ್ಯಂಡ್ ನನ್ನ ಅಮ್ಮ, ನಮ್ಮ ಮಾವ, ನಮ್ಮ ಅತ್ತೆ ಎಲ್ಲ ಕೂಡ ಇದ್ವಿ. ಸೊ ಪೂಜೆ ಎಲ್ಲ ಮುಗಿಸಿ ಫೈನಲಿ ಮನೆಗೆ ಮತ್ತೆ ಬಂದ್ವಿ. ಈಗ ತಿಂಡಿ ತಿಂತಾ ಇದ್ದೀವಿ. ಈಗಾಗಲೇ ಟೈಮು 11:30 ಆಗಿದೆ. ಸೊ ಪೂಜೆ ಮುಗಿಯೋದು ಸ್ವಲ್ಪ ಲೇಟ್ ಆಯಿತು ಅಲ್ವಾ. ಸೊ ಮುಂಚೆನೇ ತಿಂಡಿ ಮಾಡಿದ್ದೆ, ಉಪ್ಪಿಟ್ಟು ಮಾಡಿಟ್ಟು ಹೋಗಿದ್ದೆ. ಸೊ ದೇವಸ್ಥಾನದಿಂದ ಬರ್ತಾ ಬೆಲ್ದನ್ನ ಹಾಗೆ ನಾವು ತೊಗೊಂಡೋಗಿದ್ದು ಏನು ಬೂಂದಿ ಎಲ್ಲ ಇತ್ತಲ್ವಾ, ಸೊ ಪ್ರಸಾದ ಕೂಡ ತಿಂತಾ ಇದ್ವಿ. ಸೊ ನಮ್ಮ ಮನೆಯವರು ಪಾಪ ತುಂಬ ಚೆನ್ನಾಗಿದೆ ಅನು ಅಂತ ಹೇಳ್ಬಿಟ್ಟು ತಿಂತಾ ಇದ್ರು. ಅಂದರೆ ಉಪ್ಪಿಟ್ಟು ಬಿಸಿ ಬಿಸಿನಲ್ಲೇ ತಿಂದರೆ ಚೆನ್ನಾಗಿರುತ್ತೆ. ಸೊ ಈಗಾಗಲೇ ನಾನು ಮಾಡಿಟ್ಟೋಗಿ 2ರಿಂದ 3 ಅವರ್ ಆಗಿತ್ತು. ಆದರೂ ಅವ್ರು ಏನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಸೊ ಏನು ಮಾಡಿದ್ರು ಚೆನ್ನಾಗಿದೆ ಅಂತಲೇ ಹೇಳ್ತಾರೆ ನಮ್ಮ ಮನೆಯವರೆಲ್ಲನೂ. ಸೊ ಅದೇ ಖುಷಿ ನನಗೆ. ನಾನು ತೋಷಿತ್ ನೋಡಿ ಇಲ್ಲಿ ಬರೀ ಬೂಂದಿ ಬೇಕಂತೆ ಅವನಿಗೆ, ಉಪ್ಪಿಟ್ಟು ಬೇಡ ಅಂತ ಹೇಳ್ತಾ ಇದ್ದ. ನಮ್ಮ ಅತ್ತೆ ಅಂತೂ ಉಪ್ಪಿನಕಾಯಿ ಇಲ್ಲದೆ ಯಾವ ತಿಂಡಿನೂ ತಿನ್ನಲ್ಲ, ಊಟನೂ ಮಾಡೋದಿಲ್ಲ. ಉಪ್ಪಿನಕಾಯಿ ಡಬ್ಬನೇ ಮುಂದಿಟ್ಕೊಂಡ್ಬಿಡ್ತಾರೆ, ಅವ್ರಿಗೆ ಅಷ್ಟೊಂದು ಇಷ್ಟ. ಸೊ ಉಪ್ಪಿಟ್ಗೂ ಕೂಡ ನೆಂಚ್ಕೊಂಡು ತಿಂತಾ ಇದ್ರು. ಈಗ ತಿಂಡಿ ಎಲ್ಲ ಆಯಿತು. ಸೊ ಇನ್ನೂ ಕೂಡ ಕೆಲವೊಂದಿಷ್ಟು ದೇವಸ್ಥಾನಗಳಿಗೆ ಹೋಗ್ಬೇಕಾಗಿತ್ತು. ಇವತ್ತು 4ರಿಂದ 5 ದೇವಸ್ಥಾನಗಳಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬೆಳಗ್ಗೆಯಿಂದ ಪೂಜೆ ಎಲ್ಲ ಆಯ್ತಲ್ವಾ. ಸೊ ಈಗ ನೆಕ್ಸ್ಟು ಲಕ್ಷ್ಮೀ ದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದೀವಿ. ಇದು ಕೂಡ ನಮ್ಮೂರಿಂದ ನಿಯರ್ ಇದೆ. ಸೊ ಆ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರಬೇಕು. ಸೊ ಮಕ್ಳು ಹುಟ್ಟೋದ್ಕಿಂತ ಮುಂಚೆ ತುಂಬಾನೇ ಹರಕೆ ಎಲ್ಲ ಮಾಡ್ಬಿಟ್ಟಿರ್ತೀವಿ ಅಲ್ವಾ, ಅದೆಲ್ಲ ತೀರಿಸ್ಬೇಕಲ್ಲ, ಒಂದೊಂದಾಗಿ ತೀರಿಸ್ತಾ ಇದ್ವಿ. ಸೊ ಹೋಗಿದ್ ಕಡೆ ಎಲ್ಲ ವಿಡಿಯೋ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಮ್ಮೂರಿನಲ್ಲಿ ಇರುವಂಥ ದೇವ್ರು ಮಾತ್ರನೇ ನಾನು ವಿಡಿಯೋನ ಮಾಡಿಕೊಂಡೆ. ಮನೆಯವರೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಮತ್ತೆ ಬಾವ, ಹಾಗೆ ನನ್ನ ಅಕ್ಕನ ಮಗಳು ತ್ರಿಷಾ ಮಿಸ್ ಆಗಿದ್ದಾರೆ. ಸೊ ತ್ರಿಷಂಗೆ ಸ್ಕೂಲ್ ಇತ್ತು ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಡು ಬಂದಿಲ್ಲ. ಹಾಗೆ ಅಕ್ಕನಿಗೂ ಕೂಡ ಡ್ಯೂಟಿ ಇತ್ತು, ಅವಳಿಗೂ ಲೀವ್ ಸಿಗ್ಲಿಲ್ಲ. ಸೊ ಹಾಗಾಗಿ ಅವಳು ಕೂಡ ಬರಲಿಲ್ಲ. ನಾವಿಷ್ಟು ಜನ ಮಾತ್ರ ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ, ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.